ನಮಸ್ಕಾರ ರೀ ನಮ್ಮ ಜವಾರಿ ಮಂದಿಗೆ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಈಗ ಬರ್ರಿ, ನಾ ಇವತ್ತಿಂತ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಎಲ್ಲ ನಿಮ್ಮ ಪ್ರೋತ್ಸಾಹ ರೀ. ಹೊಸ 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 ಪ್ರತಿಭೆಗಳು ಬೆಳಿಬೇಕ ಬೆಳಿಬೇಕಂತಂದ್ರೆ ನೀವು ನಮ್ಮನ್ನ ಬೆಳೆಸ್ಬೇಕ ಮೊದ್ಲ. ಹಂಗಾಗಿ ಇವತ್ತಿಂತ ನನ್ನ ವ್ಲಾಗ್ ಸ್ಟಾರ್ಟ್ ಆಕ್ಕವು. But update daily daily updates ಕೊಡ್ತಿರ್ತೀನಿ, ಸಪೋರ್ಟ್ ಮಾಡಿ. ಬರ್ರಿ, ಇವತ್ತಿನ ಫಸ್ಟ್ನೇ ವ್ಲಾಗ್ ಏನಂತ ನೋಡಿ ಬರೋಣ.
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ.
ನಮ್ಮ ದೋಸ್ತ ಫೋನ್ ಹಚ್ಚಿದ್ದೆ ರೀ. ಫೋನ್ ಹಚ್ಚಿದ ಸೀದಾ ಪಟ್ನ ರೆಡಿಯಾಗಿ ಸೀದಾ ಬಂದೇ ಬಿಟ್ನಿ ರೀ. ಎಲ್ಲಿಗೆ ಅಂದ್ರೆ ಅದ ನಮ್ಮ ದೋಸ್ತನ ರೂಮಿಗೆ ರೀ. ಬಂದು ನೋಡಿದ್ರ ಒಬ್ಬೊಬ್ರು ಒಂದೊಂದು ಆಕಾರ್ರಿ.
ಎಲ್ರೂ ಚಟ್ಪಟ್ ಚಟ್ಪಟ್ ಅಂತ ರೆಡಿ ಆಗ್ತಾರ್ರಿ. ಎದಕ್ಕೆ ಅಂತ ಕೇಳಿದ್ರಿನ ಬರ್ರಿ, ನಿಮ್ಗೆ ಗೊತ್ತಾಕತಿ.
ನಮ್ಮ ಸಿಂಹ ಚಾ ಕುಡಿಸ್ತಂದ್ರ ಚಾ ಕುಡಿಸ್ತಂದ್ರ ಬಂದ್ರಪ್ಪ.
ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಊಟ ಕರಿಬೇಕಾದ್ರೆ ಕರಿಯೋನ್ಗೆ ಪ್ರೀತಿ ಇರ್ಬೇಕು, ಬರೋನ್ಗೆ ಹಸ್ವಿರ್ಬೇಕು.
ಬರ್ರಿ ಗುರುಗಳೇ, ಚಾ ಕುಡಿಯಂ ಬರ್ರಿ. ಇವತ್ತು ನಾವು ಬಂದೀವಿ ವಿದ್ಯಾಗಿರಿಗಿರ ನಮ್ಮ ಟೀ ಶಾಪ್ಗೆ. ಏನಣ್ಣ?
ಏನ್ ಮಾಡ್ತಾನೋ ಇವ್ರ ಕೈ ಸಿಕ್ಕಿಲ್ಲ ಹೋಗೋದು ಹೊಡಿತಾನ. ಅಲ್ಲ, ಏನೇನ್ ಮಾಡ್ತಾನ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ರೆಡಿ ಮಾಡತ್ತಾರ ನಮ್ಮ ಸಂಬಂಧ.
ಕರ್ರಾಗೈತಿಲ್ಲ ಇದು.
ಏನಣ್ಣ ಏನ?
ಹಣ ಬಂದ, ಹಣ ಬಂದ, ಹಣ ಬಂದ.
ಏನ?
ಸುಟ್ಕೊಂಡು ಹೋಗ್ತೀನಿ, ಸುಡ್ತೈತಿ, ಸಾವಕಾಶ ಕುಡಿ.
ನೀಡಿ ಗಟ್ಟಿಗೆ ಗಿಚ್ಚಿತ್ತು ನೋಡ್ರಿ ಲೆಮನ್ ಟೀ. ಎಲ್ಲ ಕುಡ್ದೇವು ನೋಡ್ರಿ. ಬರ್ರಿ, ಒಂದ್ಸರಿ ವಿಸಿಟ್ ಮಾಡಿ ನೀವು ಕುಡೀರಿ. ನೀವು ನಮ್ಮ ಬಂಗಾರ ಮನುಷ್ಯ ರೀ. ಚಹಾ ಕುಡ್ದಲ್ರಿ, ಫೋನ್ಪೇ ಮಾಡಾತ ನೋಡ್ರಿ. ಚಹಾ ಕುಡಿದು ನಾವು ಹೊಂಟೇವಿ ನಮ್ಮ ಹನುಮಪ್ಪನ ಗುಡಿಗೆ ರೀ.
ಈ ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ, ರಾಮನೇ ಹಾದಿ, ಪ್ರೇಮ ಸುಧೆಯನು ಬೀರುವ ಮೂರ್ತಿ, ರಾಮನೇ ಕೀರ್ತಿ, ರಾಮನೇ.
ನೋಡಿ ಬಂದ್ರಲ್ರಿ ನನ್ನ ವೀಡಿಯೋ ವ್ಲಾಗಿಂಗ್ ಹೆಂಗಿತ್ತಂತಂದು ಕಮೆಂಟ್ ಮಾಡಿರಿ. ಏನರ ಫಾಲ್ಟ್ ಏನರ ಆಗಿತ್ತಂದ್ರೆ, ಅಂದರೆ ವೀಡಿಯೋಸ್ನಲ್ಲಿ ವಾಯ್ಸ್ನಲ್ಲಿ ಏನರ ಸ್ವಲ್ಪ ಚೇಂಜಸ್ ಏನರ ಆಗಿತ್ತಂದ್ರೆ ಹೇಳ್ರಿ, ಸ್ವಲ್ಪ ಚೇಂಜಸ್ ಮಾಡ್ಕೋತೀನಿ. ಓಕೆ, ಹೀಗೆ ನಮ್ಮ ಸಪೋರ್ಟ್ನ ಮಾಡ್ತೀರಿ ನೀವು. Okay, bye.